கானது ಈ மாதாக்கான விசாரம் தோட்டை ಯಾವತ್ತೂ ಮದುವಾರ ಮಾಧ್ಯಮ ಅಂತ ಹೇಳ್ಬೋದು ಮಾಧ್ಯಮದ ಬಲೆ ಎಂದ್ರೆ ತಪ್ಪಾಗಲ್ಲ ಹಾಗೆ ಕಾನೂನು ಅಂತ ಹೇಳ್ಬೋದು ಕಾನೂನಿನ ಬಲ ಎಂದ್ರೆ ಕಪ್ಪಾಗುತ್ತೆ ಅಷ್ಟೇ ಅದೇನು ಬೇರೆ ಗೊತ್ತಿಲ್ಲ ಇಷ್ಟೇನೇ ನೀವೇನು ತೋರಿಸ್ತಾ ಇದ್ದೀರ ನಮಗೆ ನಾವು ಅದರಿಂದಲೇ ನಾವು ನೋಡ್ತಾ ಇದ್ದೀವಿ ತಿಳ್ಕೊತಾ ಇದ್ದೀವಿ ವಿಚಾರಗಳಿಂದ ತಿಳ್ಕೊತಾ ಇದ್ದೀವಿ ಇದರಲ್ಲಿ ಅರ್ಥಾಕ್ತ ಹೃದಯ ಏನಂತಂದ್ರೆ ಮಾಧ್ಯಮ ಆಗಿ ಪೊಲೀಸ್ ಬಲಿಗಾರ ಬಹಳ ಬಹಳ ತುಂಬ ಪ್ರಯತ್ನಗಳನ್ನು ಹಾಕಿ ಸತ್ಯಾಂಶ ಮಾಡಬೇಕು ನಮ್ಮ ವಿಷಯ ತುಂಬ ಗೌರವಿಸಬೇಕಾದಂಥ ತುಂಬ ಕೆಲಸ ಮಾಡ್ತಾ ಅದನ್ನು ಎರಡನೇ ಮಾತೇ ಇದಕ್ಕಿಂತ ದಿನ ಹೆಚ್ಚಾಗಿ ಮರಿಕೊಟ್ಟಿರೋ ಹಾಗೆ ಇತ್ತೀಚಿನ ನಿಮ್ಮ ಮುನ್ಸಲ್ವಲ್ಲಿ ನಾವು ಸಿ ಸಿಎಂ ಅವರೇ ಕಟ್ಟಡಿದ್ದಾರೆ ಇದಕ್ಕೆ ಅಂತ ಮೇಲೆ ನನ್ನ ಪ್ರಕಾರ ನಮ್ಮ ಕರ್ನಾಟಕದ ಬಹುತ ಒಂದು ದೊಡ್ಡ ಗಡಿ ಸ್ಥಾನದ ಸಂಪುಟ ನ್ಯಾನಿಮಿಗಳು ಆಗಿರ್ಬೋದು ಪೊಲೀಸಿಗೆ ಕರೆಕ್ಟ್ ಕರೆಕ್ಟಾಗಿ ಕೆಲಸ ಅಂದಾಗ ನನ್ನದು ನನಗೆ ಬೇಕಾಗಿರೋ ಗೊಬ್ಬ ತಾವು ಸಾ ಕಾಮನ್ ಮ್ಯಾನಾಗಿ ಸಿಗ ಕಲಾವಿದರ ಹೆಸರಾದರು ಇನ್ನೊಬ್ಬರ ಹೆಸರು ಬರಲ್ಲ ಸರ್ ನನಗೆ ಬರೋದು ಏನಂತಂದ್ರೆ ನಾವು ಅವ್ರ ಪರ ಇವ್ರ ಪರ ಅಂತ ಮಾತಾಡೋದು ತಪ್ಪಾಗುತ್ತೆ ವಿರುದ್ಧವಾಗಿ ಮಾತಾಡೋದು ತಪ್ಪಾಗುತ್ತೆ ಆ ಫ್ಯಾಮಿಲಿಗೆ ನ್ಯಾಯ ಸಿಗಬೇಕು ಆ ಹೆಣ್ಮಗಳಿಗೆ ನ್ಯಾಯ ಸಿಗಬೇಕು ಎಲ್ಲೋ ಪಾಪ ಓಡಾಡಿಕೊಂಡು ಆ ರಸ್ತೆಯಲ್ಲಿ ಹತ್ರ ಬಿದ್ದಿದ್ರು ಅದು ಭಾಳ ಬದುಕಬೇಕು ರೇಣುಕಾ ಸ್ವಾಮಿ ಅವ್ರಿಗೆ ನ್ಯಾಯ ಸಿಗಬೇಕು ಓದಬೇಕಾಗಿಲ್ಲ ಮಗು ನ್ಯಾಯ ಸಿಗಬೇಕು ಎಲ್ಲದಕ್ಕೂ ಹೆಚ್ಚಾಗಿ ನ್ಯಾಯದ ಮೇಲೆ ಎಲ್ಲರಿಗೂ ನಂಬಿಕೆ ಹೋಗ್ತೀನಿ ಕೊಡ್ತಾರೆ ಇದಕ್ಕೆ ಒಂದು ಒಳ್ಳೆ ನ್ಯಾಯ ಆಗುತ್ತೆ ಇಷ್ಟು ಹೇಳಬಲ್ಲೇ ಬರ್ತು ನಮಗೆ ನೀವು ತೋರಿಸಿರೋದು ನಮ್ಗೆ ಹೊರತು ಏನು ನಾವು ನೋಡ್ತಿದ್ದೀವಿ ಆ್ಯಕ್ಚುಲಿ ಪ್ರತಿಯೊಂದು ನಮ್ಗೆ ಏನು ವಿಚಾರ ಗೊತ್ತಿ ನಾವೇ ಸ್ಟೇಷನ್ ಒಳಗಿಲ್ಲ ನಾವೇನು ಯಾವ ಸ್ಥಳದಲ್ಲೂ ಇಲ್ಲ ನೀವೇನು ತೋರಿಸ್ತಾ ಇದ್ದೀವಿ ನೀವು ನೋಡ್ತಾ ಇದ್ದೀವಿ ನಾವು ಭಾಳ ಸ್ಪಷ್ಟತೆ ಹೇಳ್ತಾ ಇದ್ದೀವಿ ಅಫ್ಕೋರ್ಸ್ ಸರ್ ಎವ್ರಿ ಬಡೀಸ್ ಆರ್ಟ್ ಗೋಸ್ ಔಟ್ ಟು ದಟ್ ಫ್ಯಾಮಿಲಿ ಆ್ಯಂಡ್ ನಾಟ್ ಓನ್ಲಿ ದಟ್ ಫ್ಯಾಮಿಲಿ ಏನೋ ಸರ್ ಅದೇನೋ ಸರಿ ಕಾಣಿಸ್ತಾ ಇಲ್ಲ ಅಂದ್ರೆ ದ ಹೋಲ್ ಅಟ್ಮಾಸ್ಫಿಯರ್ ಆ್ಯಂಡ್ ಇದಕ್ಕಿಂತ ಹೆಚ್ಚಾಗಿ ಚಿತ್ರರಂಗಕ್ಕೆ ಒಂದು ನ್ಯಾಯ ಸಿಗಬೇಕಾಗಿದೆ ಸರ್ ಕಾರಣ ಏನಂತಂದರೆ ಯಾವುದೋ ಚಿಕ್ಕ ಚಿಕ್ಕ ವಿಚಾರ ಯಾವ್ದ್ಯಾವುದೋ ವಿಚಾರಗಳು ನಡೀತಾ ಇರೋದೇನಿದೆ ಚಿಕ್ಕ ಚಿಕ್ಕ ವಿಚಾರಗಳು ನಾನು ಹೇಳ್ತಾ ಇರೋದು ಹಿಂದೆಯಿಂದ ತಗೊಂಡ್ರು ಪ್ರತಿ ಟೈಮಲ್ಲೂ ಚಿತ್ರರಂಗದಲ್ಲಿ ನಾನು ಒಂದು ಬರ್ತಾ ಇರೋದು ಜನ ಬರಲಿಲ್ಲ ಅಂದರೆ ಚಿತ್ರರಂಗ ಸಿನಿಮಾ ಚೆನ್ನಾಗಿಲ್ಲ ಚಿತ್ರರಂಗ ಅದಕ್ಕೆ ಎಲ್ಲ ದೀಗ ನಡೀತಾರೋ ಸಿಚುಯೇಷನ್ ನೋಡಕ್ಕೆ ಹೋದ್ರೆ ಐ ತಿಂಕ್ ಚಿತ್ರರಂಗಕ್ಕೆ ಒಂದು ಕ್ಲೀನ್ ಸಿಟ್ ಬೇಕಾಗಿದೆ ಇದು ಕಲಾವಿದರು ಪ್ರತಿಯೊಬ್ಬರು ಇಲ್ಲಿ ತುಂಬ ಇದ್ದಾರೆ ಚಿತ್ರರಂಗ ಅಂದರೆ ಒಬ್ಬರು ಇಬ್ಬರಿಂದ ಏನಾಗಿದೆ ಎಲ್ಲದಕ್ಕೂ ಒಂದು ತೀರ್ಮಾನ ಸಿಕ್ಕಿ ಕರೆಕ್ಟಾಗಿರೋ ಯಾರ ಆರೋಪಿ ಇರೋ ಅಂತ ಅಂದ್ಕೊಳ್ತಾರೋ ಕರೆಕ್ಟಾಗಿ ಯಾರು ಜಟ್ಸ್ ತೀರ್ಮಾನ ಮಾಡ್ತಾರೋ ಅದೆಲ್ಲ ಸೇರಿ ಒಂದು ನ್ಯಾಯ ಸಿಕ್ಕಿದಾಗ ಎಲ್ಲದಕ್ಕಿಂತ ಹೆಚ್ಚಾಗಿ ಚಿತ್ರರಂಗನು ಅಷ್ಟೇ ಖುಷಿ ಪಡುತ್ತೆ ಆ ಯಾಕಂದರೆ ಆ ಫ್ಯಾಮಿಲಿಗಾಗಿ ಎಲ್ಲರಿಗೂ ಒಂದು ನ್ಯಾಯ ಸಿಗಬೇಕಾಗಿದೆ ಚಿತ್ರರಂಗದಲ್ಲಿ ಒಂದು ಅಲೆ ಇದ್ದಿದೆ ಅಂದ್ರೆ ಚಿತ್ರರಂಗದಿಂದ ದರ್ಶನ್ ಅವರನ್ನ ಬ್ಯಾನ್ ಮಾಡಬೇಕು ಅವರ ಸಿನಿಮಾಗಳು ರಿಲೀಸ್ ಮಾಡಬಾರ್ದು ಒಂದ್ಗಡೆ ಮತ್ತೆ ಅವರು ಮುಂದಿನ ಅಂದ್ರೆ ಈ ಕ್ಲೇಸ್ ಆದ ಬಳಿಕ ಬೇರೆ ಯಾವುದೇ ಸಿನಿಮಾಗಳಲ್ಲಿ ನಟಿಸಬಾರ್ದು ಅಂತಕ್ಕಂಥದ್ದು ಒಂದು ಅಲೆ ಇದೆ ಇದ್ರ ಬಗ್ಗೆ ನಿಮ್ಮ ರಿಯಾಕ್ಷನ್ ಯಾಕಂದ್ರೆ ನೀವು ಯಾವತ್ತೂ ದರ್ಶನ್ ಅವ್ರನ್ನ ಮಾಡ್ಕೊಟ್ಟಿಲ್ಲ ಅಂದ್ರೆ ಇಲ್ಲೂ ಅವ್ರ ಬಗ್ಗೆ ಸಾಫ್ಟ್ವೇರ್ ಅಲ್ಲೇ ತೋರಿಸ್ಕೊಂಡು ನೀವು ಅವ್ರ ಒಟ್ಟೊಟ್ಟಿಗೆ ಇಲ್ಲ ಅಂತ ಕೂಡ ಯಾವತ್ತೂ ಅವ್ರ ಬಗ್ಗೆ ಲಿಖ್ಯವಾಗಿ ಬರ್ತಾ ಇಲ್ಲ ಹಾಗಾಗಿ ಈ ಬಗ್ಗೆ ಏನಾಗುತ್ತೆ ಯಾರಿಗೊಂದು ಹೇಳ್ತೀನಿ ಕೇಳಿ ನಾವು ಯಾರು ಕಾಲ್ ಹೋಗೋದಷ್ಟು ನಾವು ಒಂದು ಇನ್ನೊಂದಾಗಿ ಆಗಲಿ ಇನ್ನೊಂದಾಗ್ಲಿ ಮಾಡೋದಾಗಲಿ ನೀವು ಹೇಳಿದ್ರೆ ಹುಟ್ಟು ನೀವು ಹೇಳಿರೋದ್ರೆ ಹುಟ್ಟು ಏನಂದ್ರೆ ಈ ಕೇಸಿಂದ ಹೊರಗಡೆ ಬಂದರೆ ಅಂತ ಹೇಳ್ತಾರೆ ಕೇಸಿಂದ ಹೊರಗಡೆ ಬಂದರೆ ನಿಮಗೆ ಬ್ಯಾನ್ ಅನ್ನೋದು ಬರೋದೇ ಇಲ್ಲ ಬಂದಿಲ್ಲ ಅಂದ್ರೆ ಬ್ಯಾನ್ ಅನ್ನೋದು ಬರೋದೇ ಇಲ್ಲ ಸಿ ಪಾಯಿಂಟ್ ಅದಲ್ಲ ಇತ್ತು ಅನ್ನೋದು ಇಂಪಾರ್ಟೆಂಟ್ ಅಲ್ಲ ನಿಮಗೆ ವಾಟ್ ಇಸ್ ಮೋರ್ ಇಂಪಾರ್ಟೆಂಟ್ ಕೇಳಿದ್ರೆ ಜಸ್ಟಿಸ್ ಇಲ್ಲಿ ಏನಾಗುತ್ತೆ ನೀವು ಚೇಂಬರ್ ಅಲ್ಲಿ ನಮ್ಮ ಸ್ನೇಹಿತರು ಬಂತಿದ್ದಾರೆ ಹಿರಿಯರು ಬೀತ್ತಿದ್ದಾರೆ ಎಲ್ಲರೂ ಹೋಗಿ ಅವ್ರ ಬಗ್ಗೆ ಒತ್ತಡ ಹಾಕಿದಾಗ ಏನ್ ಹೇಳಕ್ಕಾಗತ್ತ ಹೇಳಿ ಕೆಲವು ವಾರಗಳಿಂದ ಕೆಲವು ತಿಂಗಳಿಂದ ನನ್ ಮೇಲೂ ಕೂತ್ಕೊಂಡು ಬ್ಯಾನ್ ಬ್ಯಾನ್ ಅಂತ ಎಲ್ಲ ಇದು ಮಾಡ್ತಾ ಇರೋದು ಏನ್ ಬ್ಯಾನ್ ಅಂದ್ರೆ ಏನಂದ್ರೆ ಪಾಯಿಂಟ್ ಅದಲ್ಲ ಏನ್ ನ್ಯಾಯ ಅದ್ ಮಾಡ್ಲಿ ಚೇಂಬರ್ ಇರೋದು ಅಲ್ಲಿರುವಂತ ಚಿತ್ರ ನ್ಯಾಯ ಬ್ಯಾನ್ ಅನ್ನೋದು ನಮ್ಮ ವರ್ಡ್ ಅಲ್ಲ ಬಟ್ ನನ್ನ ಕಾನ್ಸಂಟ್ರೇಷನ್ ಆಗಲಿ ಪ್ರತಿಯೊಬ್ಬರು ಇಚ್ಛೆ ಚೇಂಬರ್ನಲ್ಲಿ ಇರೋಂಥ ಹಿರಿಯ ವಿಷಯನೂ ಬಂದ್ಬಿಟ್ಟು ಇದಕ್ಕೆ ಬ್ಯಾನನ್ನು ಹೊರಡಲ್ಲ ಇರೋದು ನ್ಯಾಯ ಎಲ್ಲರೂ ಗುದ್ದಿನ ನಾಕು ನೋಡ್ತಾ ಇರೋದು ಪೊಲೀಸ್ ನೋಡಲಿಕ್ಕೆ ಕೆಲಸ ಮಾಡ್ತಿದ್ದಾರೆ ನೀವು ಮಧ್ಯದಲ್ಲಿ ತರೋದಕ್ಕೆ ಕೆಲಸ ಮಾಡ್ತಾ ಇದ್ದೀವಿ ನಾಳೆ ಕೋರ್ಟಿಗೆ ಹೋದಾಗ ಅಲ್ಲೇ ಬಿಡ್ತೀನಿ ಅದೇ ಇಂಪಾರ್ಟೆಂಟ್ ಅಲ್ಲ ಇದು ತುಂಬ ಸೆಕೆಂಡ್ರಿ ಇದೆ ಮೇನ್ ನಮ್ಮೆಲ್ಲರಕ್ಕಿಂತ ನೋವು ಕೊಡುವಂಥ ವ್ಯಕ್ತಿಗಳು ಕುಟುಂಬದವ್ರು ಹೊರಗಡೆ ಇದ್ದಾರಲ್ಲ ಅವ್ರಿಗೆ ನ್ಯಾಯ ಕಾನ್ಸಂಟ್ರೇಷನ್ ಆಗಲಿ

ಆಸ್ಪತ್ರೆಗೆ ಹೋದಾಗಲೂ ಇಲ್ಲೇನು ನೋವು ಬರ್ಬೇಕಾದ್ರೆ ತಿನ್ನೋದೇನಾಗಬೇಕಂದ್ರೆ ನಾವು ಬೇಡ್ಕೊಂಡು ಹೋಗೋದು ಅದು ಆಗಲಿ ಇರಲಿ ಅಷ್ಟೊಂದು ಆಗದೆ ಇರಲಿ ಅಂದಾಗ ನಾವು ರಿಪೋರ್ಟ್ ಬಂದಾಗ ಅದಲ್ಲ ಅಂತ ಖುಷಿಯಾಗಿ ಮನೆಗೆ ಹೋಗ್ತೀವಿ ಆಗಿದೆ ಅಂತ ಬಂದಾಗ ಏನು ಮಾಡಬೇಕಾಗಿದೆ ಟ್ರೀಟ್ಮೆಂಟ್ ಹೋಗ್ಬೇಕಾಗಿ ನಾನು ಇವಾಗ ಸಿ ಜಸ್ಟಿಸ್ ಬೇರೆ ಫ್ರೆಂಡ್ಶಿಪ್ ಬೇರೆ ರಿಲೇಶನ್ಶಿಪ್ ಬೇರೆ ಇವಾಗ ನಾನು ಇವತ್ತಿಂದ ಅಲ್ಲಪ್ಪ ನನಗೆ ಯಾವತ್ತಿಂದ ಯಾರ ಬಗ್ಗೆ ಏನೇನು ಮಾತಾಡೋದು ನನಗೆ ಬೇಕಾಗಿತ್ತು ಚಿತ್ರರಂಗದಲ್ಲಿ ಅಂದಾಗ ಈ ಚಿತ್ರರಂಗ ನಾನು ಸೇರ್ಪಡೆಯಾಗಿರೋದ್ರಿಂದ ಚಿತ್ರರಂಗದ ನನಗೆ ಒಂದು ಕಪ್ಪು ಚಿಕ್ಕ ಬರೋದು ನಮಗೂ ಇಂಟ್ರೆಸ್ಟ್ ಇಲ್ಲ ನಮ್ಗೆ ಇಷ್ಟ ಇಲ್ಲ ಇಲ್ಲಿ ತುಂಬ ಜನ ಸೇರಿ ತ್ಯಾಗಗಳನ್ನ ಮಾಡಿ ದುಡಿದಕ್ಕೆ ಕನ್ನಡ ಚಿತ್ರರಂಗ ಇವತ್ತು ಬಂದಿತ್ತಿದೆ ಎಷ್ಟೋ ವರ್ಷಗಳ ಇತಿಹಾಸ ಇದೆ ಯಾವುದೋ ಒಂದರಿಂದ ಹೆಸರಾಗ ತಪ್ಪಾಗುತ್ತೆ ಅದಕ್ಕೆ ನಮ್ಮೆಲ್ಲರ ಆಸೆ ಆದಷ್ಟು ಒಂದು ನ್ಯಾಯ ಸಿಗಲಿ ತಿರು ನಿಮ್ಮಷ್ಟೇ ಖುಷಿ ನಾವು ಪಡ್ತೀವಿ ಅಕಸ್ಮಾತ್ ಆರೋಪಿಗೆ ಆರೋಪಿ ಯಾರು ಅಂತ ಹೇಳೋದಕ್ಕೆ ಜಡ್ಜ್ ಅಂತ ಒಬ್ಬರು ಕೂತ್ಕೋತಾರೆ ಅದಕ್ಕೆ ನಾವು ತಲೆ ಬಾಕಬೇಕಾಗುತ್ತೆ ಕರೆಕ್ಟ್ ಇಲ್ಲಿ ಕೂತ್ಕೊಂಡು ನಾವು ಜಡ್ಜ್ ಮಾಡೋದ್ರಲ್ಲಿ ನಮ್ಮ ಚಳುವಳಿ ಇಲ್ಲಿ ನನಗೆ ಗೊತ್ತಿರೋದು ನಾನು ಕಣ್ಮುಂದೆ ಬರೋದೆ ಆ ಫ್ಯಾಮಿಲಿ ಬರುತ್ತೆ ಸೊ ಎಲ್ಲೋ ಒಂದು ಕಡೆ ನಮಗೆ ಗೊತ್ತಿರೋದು ಯಾರೇ ಆಗಿಲ್ಲ ಅದು ಹಂಡ್ರೆಡ್ ಪರ್ಸೆಂಟು ಯಾರಿಗೆ ಇವಾಗ ಇವರೇ ಅವರೇ ಅಂತ ಹೇಳೋದಕ್ಕೆ ನೀವು ಯಾರು ಯಾರು ಸರ್ ಇಡೀ ಕರ್ನಾಟಕ ಸುದೀಪ್ ಅವರನ್ನ ಅಭಿನಯ ತುಂಬ ಪ್ರೀತಿಯಿಂದ ಗೌರವದಿಂದ ಕಾಣುತ್ತೆ ಬಿಕಾಸ್ ಆಫ್ ನೀವು ಮಾಡಿದಂಥ ಸಿನಿಮಾಗಳು ನಿಮ್ಮ ನಡೆ ನೋಡಿ ಎಲ್ಲವೂ ಒಂದು ಮಾತ್ರ ಆಗುತ್ತೆ ಆದರೆ ವೆನ್ ಇಟ್ ಕಮ್ಸ್ ಟು ನಿಮಗೆ ಪ್ರಾಕ್ಸಿಮಿಟಿ ಅಂದಾಗ ಸ್ವಲ್ಪ ಮನಸ್ಸಿಗೆ ಹತ್ತಿರವಾದಂಥ ಪ್ರದೇಶ ನೀವು ಸಾಕಷ್ಟು ಸಾಮಾಜಿಕ ಕಾರ್ಯಗಳನ್ನು ಅಲ್ಲಿ ಮಾಡಿದ್ದೀರಾ ಹಾಗಾಗಿ ಚಿತ್ರದುರ್ಗದ ಮೂಲದ ವ್ಯಕ್ತಿಗಳು ಸೊ ಅವ್ರ ಫ್ಯಾಮಿಲಿಗೆ ಏನಾಯ್ತಾರೆ ಇಲ್ಲಿ ಒಂದು ಜೀವ ಹುಟ್ಟಿತು ಇಲ್ಲ ಒಂದು ಜೀವ ಹೋಯ್ತು ಅಂದಾಗ ಇಂಥ ಊರಲ್ಲಿ ಹುಟ್ಟಿದ್ರೆ ಮಾತ್ರ ಅದನ್ನು ಜಾಸ್ತಿ ಸಂಭ್ರಮಿಸ್ತೀವಿ ಇಲ್ಲ ಇಂಥ ಊರಲ್ಲಿ ಮಾತ್ರ ಹೋಯ್ತು ಅಂದರೆ ಅದನ್ನು ಜಾಸ್ತಿ ದುಃಖ ವ್ಯಕ್ತಪಡ್ತೀವಿ ಅಂತ ಹೇಳೋಕ್ಕಾಗ ಸರ್ ನಾನು ಹೋಗ್ತಾ ಕರ್ನಾಟಕದ ಮೂಲೆ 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 ಬಾಳಲ್ಲ ನಾನು ಸೇರ್ತೀನಿ ಮಾಡಾಕ್ತಾರೆ ಮೊನ್ನೆ ಅಷ್ಟೇ ಒಂದು ಊರಲ್ಲಿ ಹೋದಾಗ ನಾನು ಹೇಳಿದೆ ಅವರು ತುಳುನಾಡು ತುಳುನಾಡು ಬೇಕಾದ್ರೆ ನಾನೇ ಪ್ರೀತಿ ಅಂತ ಹೇಳಿದ್ದೆ ಅಲ್ಲ ಸರ್ ನಮ್ಗೆ ಹೊರಗಡೆ ಮಾಡ್ಬಿಟ್ಟು ನಾನೇ ಅಂತ ಹಾಗಲ್ಲ ಸರ್ ಚಿತ್ರದುರ್ಗ ಊರಾಗಲಿ ಶಿವಮೊಗ್ಗ ಊರಾಗಲಿ ಪ್ರತಿಯೊಂದು ಕರ್ನಾಟಕದಲ್ಲಿರೋ ಊರು ನಮ್ಮ ಪ್ರೀತಿಯಾದಂಥ ಸ್ಥಳ ಇರ್ಬೋದು ಆದರೆ ಕರ್ನಾಟಕದಲ್ಲಿ ಹುಟ್ಟಿರೋಂಥ ಪ್ರತಿಯೊಬ್ಬ ವ್ಯಕ್ತಿಯೂ ಕನ್ನಡಿಗ ಅಂದರೆ ಅವನಿಗೆ ಹತ್ರನೇ ಆಗ್ತದೆ ಅವ್ರಿಗೆ ಅನ್ಯಾಯ ಆಗಿದ್ಮೇಲೆ ಯಾವ ಊರು ಅಂತ ನೋಡೋಕ್ಕಾಗಲ್ಲ ಸರ್ ಪ್ರತಿ ಊರಲ್ಲಿ ಯಾರೇ ಅಂದ್ರೆ ಅವ್ರಿಗೆ ನ್ಯಾಯ ಅಂತ ಸಿಗಾಶೆ ಸರ್ ಕೊನೆಯದಾಗಿ ಪಬ್ಲಿಕ್ ಇರ್ತಕ್ಕಂತಹ ಸೆಲೆಬ್ರಿಟಿಗಳು ಎಸ್ಪೆಷಲಿ ದೊಡ್ಡವರು ಅನ್ಸ್ಕೊಂಡವರು ತುಂಬ ಜಾಗರೂಕವಾಗಿರಬೇಕಾಗುತ್ತೆ ಅವ್ರು ಏನೇ ಒಂದು ಸ್ಟೆಪ್ ಹಾಕೋದು ಅವ್ರನ್ನ ಸಾಕಷ್ಟು ಜನ ನೋಡ್ತಾ ಇರ್ತಕ್ಕಂಥ ಕಣ್ಣುಗಳಿರ್ತಕ್ಕ ಲಕ್ಷಾಂತರ ಕಣ್ಣುಗಳು ದೊಡ್ಡಾಂತರ ಸೊ ಈ ನಿಟ್ಟಿನಲ್ಲಿ ಒಂದಷ್ಟು ಜನಕ್ಕೆ ಒಂದು ಟಿ ವಿ ಮಾಧ್ಯಮ ಸರ್ ಅದಕ್ಕೆ ನಾನು ತುಂಬ ಚಿಕ್ಕವರು ಸರ್ ನಾಗಡಿ ಬೆಳಗಾದ್ರೆ ತಪ್ಪು ಮಾಡ್ತಾ ಇರ್ತೀನಿ ಮನೆ ಬೇಸ್ಕೊಂಡಿರ್ತೀನಿ ಸರಿ ಯಾರು ನಾವು ಸೆಲೆಬ್ರಿಟಿಗಳು ಅಂತ ತಕ್ಷಣ ಮಾತ್ರಕ್ಕೆ ನಾವು ಯಾರು ದೇವರಲ್ಲ ಡೇಬಿಟ್ಟು ಅಂತ ಟ್ರೀಟು ಮಾಡಬೇಡಿ ಅಥವಾ ಅಂದ್ಕೊಂಡು ಬೇಡಿ ನಾವು ಮಾಡೋದೆಲ್ಲ ಸರಿಯೇ ಮಾಡಬೇಕು ಅನ್ನೋದು ಅಂಥ ಒಂದು ಪ್ರೆಷರ್ ನಮ್ಮ ಹಾಕ್ಬೇಡಿ ಯಾಕಂದರೆ ತಪ್ಪುಗಳು ಮಾಡೋನೇ ಮನುಷ್ಯ ಫ್ಲಾಪ್ಗಳು ಕೊಡೋನೇ ಇರೋ ಸರ್ ಕಲ್ಯಾಣ ಮುಂದಾಗ ಓಕೆ ಕಲಿಸೋದಕ್ಕೆಲ್ಲ ಸರ್ ನನ್ನ ಬಂದೇ ಕಲಿಸ್ತೀವಿ ಸರ್ ಈಗ ಮೇಲೆ ಕಾರ್ತಿಕ್ ಒಳ್ಳೆ ಕಿವಿ ಮಾತು ಹೇಳಿದ್ರು ಹೀರೋಗಳು ಹೀರೋಗಳಾಗಬಾರ್ದು ಅಂತ ಈಗ ಹೀರೋ ಆಗಬಾರ್ದು ಅಂತ ಹೇಳಿದ್ರೆ ಹೀರೋ ಹೀರೋ ಆಗಲಿ ಆಗ್ಬಿಡ್ತಾರೆ ಹೀರೋ ಆಗಬಾರ್ದು ಏನು ತಗೋಬೇಕು ಅಂತ ಚಿತ್ರೋದ್ಯಮಕ್ಕೆ ಏನು ನಿಲುವು ಸಿಗೊಳ್ತೀರ ಅಂತ ದಯವಿಟ್ಟು ಕೇಳ್ಬೇಡಿ ತಗೊಂಡಾಗೆಲ್ಲ ನಾವೆಲ್ಲಾರು ಎಷ್ಟು ಜೋಕ್ಸ್ ಅಂದ್ರೆ ಯಾರೋ ಒಬ್ರು ಬರ್ತಾರೆ ನಮಗೆ ಸಿಕ್ಕಾಪಡೆ ಹೊಡಿತಾ ಇದಾರೆ ಇವರು ಮನೆಯಲ್ಲಿ ಅಂತ ಹೇಳ್ಬಿಟ್ಟು ಇನ್ನೊಬ್ಬರು ಮನೆಗೆ ಹೋಗ್ತಾರೆ ಅವ್ರಿಗೆ ಸಪೋರ್ಟ್ ಕೇಳ್ತಾರೆ ಅವ್ರ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ ಫೈನಲ್ ಆಗಿ ಅವರಿಬ್ರು ಒಂದಾಗ್ತಾರೆ ಸಪೋರ್ಟ್ ಮಾಡಿದ್ರೆ ಗೂಬೆಗಳ ಥರ ಕಾಣಿಸ್ತಾ ಇರ್ತಾರೆ ಪಾಠ ಮುಗಿತು ನಾವೇನು ಮಾಡಬೇಕು ಮನೆಗೆ ಹೋಗ್ಬೇಕು ಚಾನೆಲ್ ಆನ್ ಮಾಡ್ಕೊಳ್ಬೇಕು ನೀವು ನ್ಯೂಸ್ ನೋಡ್ತಾ ಇರ್ಬೇಕು ಏನೇನು ಹೇಳ್ತಾ ಇದ್ರೆ ಅಂತ ನೋಡ್ಬಿಟ್ಟು ನಾವು ಏನೇನು ಮಾಡಬಾರ್ದು ಅಂತ ಕಲಿತಾ ಇರ್ಬೇಕು ಇಂಥದ್ರಲ್ಲಿ ನಿಲುವು ನಿಲುವು ಕಾಣ್ ಈ ಹಿಂದೆ ನಟ ಜಗ್ಗೇಶ್ ಅವರನ್ನ ಬ್ಯಾನ್ ಮಾಡಿದಾಗ ಅಣ್ಣ ಅವರೊಂದು ಮಾತು ಹೇಳಿದ್ದಾರೆ ಅಣ್ಣವ್ರು ಹೇಳಿದ್ರು ಪರವಾಗಿಲ್ಲ ವಿರುದ್ಧವಾಗಿ ಮಾತಾಡೋಷ್ಟು ನಾನು ಆಚೆ ಹುಟ್ಟೇ ಇಲ್ಲ ಜಗ್ಗೇಶ್ ಅವರು ನಮ್ಮ ಸಹೋದರರು ಅವ್ರಿಗೆ ನಂಬಿಕ ಚೆನ್ನಾಗಿ ತಿಳುವಳ್ಕೆ ಅದ ಇನ್ನೊಂದು ಬ್ಯಾಡ್ದಿ ಜಾಗದ ಕೈ ಹಾಕಿದ್ರೆ ಏನ್ ಮಾತಾಡ್ಬೇಕು ಹೆಂಗೆ ಎಸ್ಕೇಪ್ ಆಗ್ಬೇಕು ಅಂತ ಅವ್ರಿಗೆ ನಂಬಿಕ ಚೆನ್ನಾಗಿ ಗೊತ್ತಿದೆ ಸೊ ಇದರಲ್ಲಿ ನಾನು ಬಹಳ ಬಹಳ ಮುಗ್ದ ಇದು ಬಿಟ್ರೆ ಹೋಗ್ತೀನಿ ಈಗಷ್ಟು ಹೇಳಪ್ಪ ಕೇಳಿಸ್ಕುಕ್ ಫಸ್ಟ್ ಆಫ್ ಆಲ್ ಮ್ಯಾಕ್ಸ್ ಬುಕ್ಸ್ ಹೊರಗೆ ಬಿಟ್ರೆ ನಾನು ನಂಬ್ಕೊಂಡಿರೋ ಸ್ವಲ್ಪ ಬಿಡ್ತಾರ ಈಗ ನೆಕ್ಸ್ಟ್ ಯಾಕಪ್ಪ ಮನೆ ಹೋಗೋಣ ದಿಲ್ ಚಂದ